राजू कार्तिक जो है वो एक अच्छा यंग लीडर है और उन्होंने इतना सुंदर कार्यक्रम यहाँ पर ऑर्गेनाइज किया। राजू सांस्कृतिक भविष्य के लिए मैं शुभकामनाएं देना चाहता हूँ।
ಇಲ್ಲಿ ನಾವು ರೇಷನ್ ಕಿಟ್ಗಳನ್ನ ವಿತರಣೆ ಮಾಡ್ತೇವೆ.
ಜಯಂತ್ಯೋತ್ಸವವನ್ನ ಇಲ್ಲಿ ನಮ್ಮ ಸನ್ರೈಸ್ ಸರ್ಕಲ್ನಲ್ಲಿ ಬಹಳ ಅದ್ದೂರಿಯಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದೆಹಲಿಯಿಂದ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಎಸ್ ಸಿ ವಿಭಾಗದ ಅಧ್ಯಕ್ಷರಾದಂಥ, ಅಲ್ಲಿಯ ಮಾಜಿ ದೆಹಲಿಯ ಮಾಜಿ ಶಾಸಕರು ಆದಂಥ, ನನ್ನ ಆತ್ಮೀಯ ಮಿತ್ರರಾದಂಥ ರಾಜೇಶ್ ಲೋಹಿಟಿ ಅವರು ಬಂದಿದ್ದಾರೆ. ಅವ್ರು ಬಂದಿರೋ ನಮಗೆ ಬಹಳ ಸಂತೋಷ. ನನ್ನ ಪರವಾಗಿ ಕೂಡ ಅವರಿಗೆ ವಿಶೇಷವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶರವಣ ಅವರೇ, ಶ್ರೀನಿವಾಸ ಮೂರ್ತಿ ಅವರೇ, ನಮ್ಮ ಪಿ ಸಿ ಸಿ ಸದಸ್ಯರಾದಂಥ ರಘುನಾಥ್ ಅವರೇ ಮತ್ತು ಇಲ್ಲಿಯ ಅನೇಕ ಜನರಿಗೆ ಚಿರಪರಿಚಿತರಾದಂಥ ಕೆ ಪಿ ನಮ್ಮ ಗಣೇಶ್ ಅವರೇ ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ನವೀನ್ ಕುಮಾರ್ ಅವರೇ, ನಮ್ಮ ಮತ್ತೊಬ್ಬರು ಶಿವಮೊಗ್ಗದಿಂದ ಬಂದಿರುವಂತಹ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಕಾಂತ್ ಅವರೇ ಹಾಗೂ ಎಲ್ಲ ಇತರ ಎಲ್ಲ ನಮ್ಮ ಎಲ್ಲ ವಿವಿಧ ಘಟಕಗಳ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಎಲ್ಲ ಬಂದಿರತಕ್ಕಂಥ ಆತ್ಮೀಯ ಸಹೋದರ ಸಹೋದರಿಯರೇ, ಎಲ್ಲ ನಮ್ಮ ಪೌರಕಾರ್ಮಿಕ ಸ್ನೇಹಿತರೇ ಮತ್ತು ಎಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳೇ ಮತ್ತು ಮಿತ್ರರೇ, ಇವತ್ತು ನಮ್ಮ ಬೆಂಗಳೂರು ಕೇಂದ್ರ ಎಸ್ ಸಿ ಘಟಕದ ಅಧ್ಯಕ್ಷರು ಇದೇ ವಾರ್ಡ್ನವರಾದಂಥ ರಾಜು ಕಾರ್ತಿಕ್ ಅವರು ಮತ್ತು ಎಲ್ಲ ಸ್ನೇಹಿತರೆಲ್ಲ ಸೇರಿ ನಮ್ಮ ಬ್ಲಾಕ್ ನಮ್ಮ ಬ್ಲಾಕ್ ಅಧ್ಯಕ್ಷರು ಶಿವ ಅವರು ಮತ್ತು ಸುನೀಲ್ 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 ಮತ್ತು ಶಿವ ಇಬ್ಬರಲ್ಲ, ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳು ಅವರೆಲ್ಲರೂ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡುವುದು ಬಹಳ ಮುಖ್ಯ. ಈಗಾಗಲೇ ನಮ್ಮ ರಾಜೇಶ್ ಲೋಹಿಟಿ ಅವರು ಹೇಳಿದ್ರು, ಹಿಂದಿಯಲ್ಲಿ ಹೇಳಿದ್ರು ಅಂಬೇಡ್ಕರ್ ಅವರ ಕೊಡುಗೆ ಏನು ಅಂತ. ಯಾವ ಒಂದು ಸಮಾಜ ನಮ್ಮ ದೇಶದಲ್ಲಿ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಕೆಲವೇ ಕೆಲವು ವರ್ಗಗಳಿಗೆ ಈ ದೇಶದ ಸಂಪತ್ತು ಹೋಗ್ತಾ ಇತ್ತು ಮತ್ತು ಸಮಾಜದಲ್ಲಿ ಅನೇಕ ಜನರಿಗೆ ಅವರು ಒಂದು ಮುಖ್ಯ ವಾಹಿನಿಗೆ ಅಂದ್ರೆ ಒಂದು ಒಳ್ಳೊಳ್ಳೆಯ ಸ್ಥಾನಮಾನಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಎಜುಕೇಶನ್ ಸಿಗ್ತಾ ಇರಲಿಲ್ಲ, ಅವ್ರ ಆರ್ಥಿಕವಾಗಿ ಶಕ್ತಿ ಅವ್ರಿಗೆ ಸಿಗ್ತಾ ಇರಲಿಲ್ಲ ಮತ್ತು ಎಲ್ಲೇ ಮುಂದೆ ಹೋಗೋದು ಕೂಡ ಅವಕಾಶಗಳೇ ಅವರಿಗೆ ಆ ಬಾಗಿಲೇ ಮುಚ್ಚೋಗ್ತಾ ಇತ್ತು.
ಆ ರೀತಿಯಾದಂತಹ ಒಂದು ಸಮಾಜ ಜಾತಿಯ ವ್ಯವಸ್ಥೆಯಲ್ಲಿ ನಮ್ಮ ದೇಶದಲ್ಲಿತ್ತು. ಅಂಬೇಡ್ಕರ್ ಅದಕ್ಕೆ ದೊಡ್ಡ ಉದಾಹರಣೆ. ಅಂಬೇಡ್ಕರ್ ಅವರು ಶಾಲೆಗೆ ಹೋಗ್ಬೇಕಾದ ಸಂದರ್ಭದಲ್ಲಿ ಅವರಿಗೆ ನೀರು ಕೂಡ ಕುಡಿಯೋದಕ್ಕೆ ಪ್ರತ್ಯೇಕವಾಗಿ ಬೇರೆ ಕಡೆ ಹೋಗಿ ನೀರು ಕುಡಿಬೇಕಾಗಿತ್ತು. ಅದನ್ನ ನೋಡಿ ಅವರಿಗೆ ಏನಪ್ಪಾ ಇದು ಅಂತ ಹೇಳಿ ಅವತ್ತೇ ಅವತ್ತೇ ಅವರಿಗೆ ಸ್ಕೂಲಲ್ಲಿ ಅವರಿಗೆ ಜಾಗೃತರಾಗಿ. ಮತ್ತು ಅಂಬೇಡ್ಕರ್ ಅವರು ತಮ್ಮ ಒಂದು ಏನು ಬುದ್ಧಿವಂತಿಕೆ, ಅವರ ಒಂದು ಜ್ಞಾನ, ಅವರ ಒಂದು ತಿಳುವಳಿಕೆ, ಇದೆಲ್ಲ ಅವರ ಹೋರಾಟದ ಸ್ವಭಾವ ಮತ್ತು ಸಂಘಟನೆ ಇದೆಲ್ಲ ಮುಖಾಂತರ ಅವರು ಯಾವ ಒಂದು ದಲಿತ ಸಮಾಜದಲ್ಲಿ ಏನು ಅಸ್ಪೃಶ್ಯರು ಅಂತ ಹೇಳ್ತಾ ಇದ್ರು, ಅವರು ನಾವು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ತೋರಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆಂದ್ರೆ ಬುದ್ಧಿವಂತಿಕೆಗೆ ಯಾವ ಜಾತಿ ಇಲ್ಲ ಅಂತ ಅವ್ರು ತೋರಿಸಿದ್ರು. ಎಲ್ಲರಲ್ಲೂ ಕೂಡ ಪ್ರತಿಭೆ ಇದೆ, ಎಲ್ಲರಲ್ಲೂ ಕೂಡ ಟ್ಯಾಲೆಂಟ್ ಇದೆ, ಎಲ್ರಿಗೂ ಕೂಡ ಅವಕಾಶ ಸಿಕ್ಕಿದ್ರೆ ಯಾರು ಬೇಕಾದ್ರೂ ಕೂಡ ಬೆಳಿಬೋದು ಅಂತ ಅವ್ರು ತೋರಿಸಿದ್ರು. ಅಂದ್ರೆ ನಮ್ಮ ದೇಶಕ್ಕೆ ಅತ್ಯಂತ ಒಬ್ಬ ದೊಡ್ಡ ಮಹಾನ್ ತಜ್ಞರಾದ ಏನ್ ತೋರಿಸೋದು ಅಂತ ಹೇಳಿದ್ರೆ, ಇದು ಯಾರಿಗೂ ಸೀಮಿತ ಅಲ್ಲ. ದಲಿತರು ಇರ್ಬೋದು, ಹಿಂದುಳಿದರು ಇರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಸರಿಯಾದಂತ ಎಜುಕೇಶನ್ ಸಿಕ್ಕಿದಾಗ, ಸರಿಯಾದಂತ ಅವಕಾಶಗಳು ಸಿಕ್ಕಿದಾಗ ಅವರು ಏನ್ ಬೇಕಾದ್ರೂ ಕೂಡ ಆಗ್ಬೋದು ಅಂತ ಅವ್ರು ತೋರಿಸ್ಕೊಟ್ರು. ಮತ್ತು ನಮ್ಮ ದೇಶ ಸ್ವತಂತ್ರ ಬಂದ ಮೇಲೆ ಈ ದೇಶ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಅನ್ನು ಬರಿಬೇಕು ಅಂತ ಬಂದಾಗ ಅದಕ್ಕೆ ಅಂಬೇಡ್ಕರ್ ಅವರನ್ನ ದಲಿತರಾಗಿ ಅದಕ್ಕೆ ಅಧ್ಯಕ್ಷ ಮಾಡಲಿಲ್ಲ, ದಲಿತರು ಅಂತ ಹೇಳ್ಬಿಟ್ಟು ಅಧ್ಯಕ್ಷ ಮಾಡಲಿಲ್ಲ. ಆ ಸಂವಿಧಾನ ಬರೆಯತಕ್ಕಂತ ಒಬ್ಬ ಸಾಮರ್ಥ್ಯವಂತ ವ್ಯಕ್ತಿ ಈ ದೇಶದಲ್ಲಿ ಯಾರಿದ್ರು ಡಾಕ್ಟರ್ ಅಂಬೇಡ್ಕರ್ ಅಂತ ಅವತ್ತು ಮಹಾತ್ಮ ಗಾಂಧಿ ಅವರು, ನೆಹರು ಅವರು, ಪಟೇಲ್ ಎಲ್ಲರೂ ಇದ್ರು. ಎಲ್ಲರೂ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇದನ್ನ ಬರೆಯೋದಕ್ಕೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ.